ನಮ್ಮ ಭಾರತ ಸಾಕಷ್ಟು ಆಚರಣೆಗಳು, ಪುರಾಣ ಇತಿಹಾಸಕ್ಕೆ ಪ್ರಸಿದ್ಧವಾಗಿದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಸೊ ನಮ್ಮಲ್ಲಿ ಇನ್ನೂ ಒಂದಷ್ಟು ಏನು ಕಾರಣ, ಯಾಕೆ ಆಚರಣೆಗಳು ನಡೆಯುತ್ತೆ ಅಂತ ಗೊತ್ತಿಲ್ಲದೆ ಹೋದರೂ ಕೂಡ ಅದನ್ನು ಇವತ್ತಿಗೂ ಕೂಡ ನಡೆಸ್ಕೊಂಡು ಬಂದಿರುವಂತಹ ಉದಾಹರಣೆಗಳಿದೆ. ಶತಮಾನಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ ಒಂದಷ್ಟು ಆಚರಣೆಗಳನ್ನು. ಸೊ ಈಗ ಬಿಹಾರದಲ್ಲಿ ಒಂದು ಆಚರಣೆಯನ್ನು ಮಾಡ್ಕೊಂಡು ಬರಲಾಗಿದೆ. ಇದನ್ನ ಕೇಳಿದ್ರೆ ನಿಮ್ಮ ಮೈ ಒಂದ್ಸಲ ನವಿರೇಳುತ್ತೆ. ಅಂದ್ರೆ ನಿಮ್ ಒಂಥರ ಇದು ಈ ರೀತಿಯಾಗೂ ಒಂದು ಆಚರಣೆ ಇರುತ್ತಾ ಅಂತ ಶಾಕ್ ಆಗ್ತೀರಾ. ಆ ವಿಡಿಯೋ ನೋಡಿದ್ರೆ ಇನ್ನಷ್ಟು ರೋಮಾಂಚನ ಆಗ್ತೀರಾ. ಯಾಕೆ ಅಂತಂದ್ರೆ ಬಿಹಾರದಲ್ಲಿ, ಅದರಲ್ಲೂ ಕೂಡ samastipur ದ ಸಿಂಘಿಯಾ ಘಾಟ್ನಲ್ಲಿ 300 ವರ್ಷಗಳಿಂದ ಒಂದು ಆಚರಣೆಯನ್ನ ಮಾಡ್ಕೊಂಡು ಬರ್ತಾರೆ. ನಾಗಪಂಚಮಿಗೆ ಪ್ರತಿ ಬಾರಿಯೂ ಕೂಡ ಇಲ್ಲಿ ಜಾತ್ರೆ ನಡೆಯುತ್ತೆ. ಈ ಜಾತ್ರೆಯ ಹೈಲೈಟ್ ಏನಂತಂದ್ರೆ ಇಲ್ಲಿನ ಒಂದು ಗುಂಡ್ ನದಿಗೆ ಅಲ್ಲಿನ ಸ್ಥಳೀಯ ಭಕ್ತರು, ಸ್ಥಳೀಯ ಅರ್ಚಕರಂತ ಏನ್ ಕರಿತೀವಿ, ಅವರು ಆ ನದಿಗೆ ಹಾರಿ ಹಾವನ್ನ ಹಿಡಿತಾರೆ. ಎಸ್, ಎಕ್ಸಾಕ್ಟ್ಲಿ, ಅಲ್ಲಿ ನದಿಯಲ್ಲಿನ ಹಾವನ್ನ ಹಿಡಿಯುವಂತಹ ಒಂದು ಆಚರಣೆಯನ್ನ ಮಾಡ್ತಾರೆ. ಇಲ್ಲಿ ಒಂದಷ್ಟು ಮಕ್ಕಳು, ಹಿರಿಯರು ಅಥವಾ ವಯಸ್ಸಿನ ಮಿತಿ ಇಲ್ಲದೆ ಎಲ್ಲರೂ ಕೂಡ ನದಿಗೆ ಹಾರಿ ಆ ನದಿಯಿಂದ ಹಾವನ್ನ ಹಿಡಿದು ಅದನ್ನ ತಮ್ಮ ಹೆಗಲ ಮೇಲೆ ಹಾಕೊಂಡು ಹೊರಗಡೆ ಬರ್ತಾರೆ. ಈ ದೃಶ್ಯ ನೋಡೋದಕ್ಕೆ ಒಂದು ರೀತಿ ಸಖತ್ತು ಥ್ರಿಲ್ಲಿಂಗ್ ಆಗಿರುತ್ತೆ, ಗೂಸ್ ಪಂಪ್ ಫೀಲ್ ಅಂತಾನೆ ಹೇಳ್ಬೋದು. ಹಾವನ್ನ ಕತ್ತಿಗೆ ಹಾಕೊಂಡು ಬರ್ತಾರೆ, ಒಬ್ಬೊಬ್ರು ಕೈಯಲ್ಲಿ ಹಿಡ್ಕೊಂಡು ಬರ್ತಾರೆ, ಒಬ್ಬೊಬ್ರು ಬಾಯಲ್ಲಿ ಇಟ್ಕೊಂಡು ಬರ್ತಾರೆ, ಮತ್ತೆ ಮೆರವಣಿಗೆ ಮಾಡ್ತಾರೆ. 3 ದಿನಗಳ ಕಾಲ ಜಾತ್ರೆಯಲ್ಲಿ ಈ ಹಾವನ್ನ ಮೆರವಣಿಗೆ ಮಾಡಿ ಇದಕ್ಕೆ ಒಂದಷ್ಟು ವಿಶೇಷ ಪೂಜೆಯನ್ನ ಮಾಡ್ತಾರೆ. ಅಲ್ಲಿನ ದೇವಿ ವಿಷಹರಣಿಗೆ ವಿಶೇಷವಾದಂತಹ ಪೂಜೆಗಳನ್ನ ಮಾಡ್ತಾರೆ. ಅದರಲ್ಲಿ ಸರ್ವಶ್ರೇಷ್ಠ ಪೂಜೆ ಅಂದ್ರೆ ಈ ಹಾವನ್ನ ಹಿಡ್ಕೊಂಡು ಬರುವಂತಹ ಒಂದು ಆಚರಣೆ ಅಂತ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಯಾರು ಆ ಹಾವನ್ನ ಹಿಡಿತಾರಲ್ಲ ಅವರಿಗೆ ಸುಖ ಸಮೃದ್ಧಿ ಕಾಯಂ ಆಗಿರುತ್ತೆ, ಅವರ ಮನೆಯಲ್ಲಿ ಸದಾ ಒಂದು ನೆಮ್ಮದಿ ಕಾಯಂ ಆಗಿರುತ್ತೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಇದನ್ನ ಸುಮಾರು 300 ವರ್ಷಗಳಿಂದ ಕೂಡ ನಡೆಸ್ಕೊಂಡು ಬರಲಾಗಿರುವಂತಹದ್ದು, ಯಾವುದೇ ರೀತಿಯಾದಂತಹ ಆ ಒಂದು ಅಡಚಣೆ ಇಲ್ಲದೆ. ಆದರೆ ಇತ್ತೀಚೆಗೆ ವನ್ಯಜೀವಿ ಏನು ಆ್ಯಕ್ಟ್ ಇದೆ, 1979ರ ಆ್ಯಕ್ಟ್ ಏನಿದೆ, ಇದರ ಅನ್ವಯ ಇದನ್ನ ಕಾನೂನು ಬಾಹಿರ, ಈ ಒಂದು ಆಚರಣೆಯನ್ನ ಕಾನೂನು ಬಾಹಿರ ಅಂತ ಮಾರ್ಕ್ ಮಾಡಲಾಗಿದೆ. ಆದರೂ ಕೂಡ ಇನ್ನೂ ಒಂದಷ್ಟು ಏರಿಯಾಗಳಲ್ಲಿ ಧಾರ್ಮಿಕ ಭಾವನೆಯಿಂದ ಅಥವಾ ನಂಬಿಕೆಯಿಂದ ಜನ ಈಗಲೂ ಕೂಡ ಇಂತಹ ಒಂದು ಆಚರಣೆಯನ್ನ ನಡೆಸ್ಕೊಂಡು ಬರ್ತಾ ಇರುವಂತಹದನ್ನ ನಾವು ನೋಡ್ಬೋದು. ಜೊತೆಗೆ ಸೋಷಿಯಲ್ ಮೀಡಿಯಾ ಎಷ್ಟು ಪವರ್ಫುಲ್ ಆಗಿರುವಂತಹದ್ದು ಅಂತಂದ್ರೆ, ಈಗ ಯಾವುದೇ ವಿಶ್ವದ ಯಾವುದೇ ಮೂಲೆಯಲ್ಲಿ ಏನೇ ಆಚರಣೆ ನಡೆದ್ರು ಅದು ವಿಶ್ವದ ಮೂಲೆ ಮೂಲೆಯ ಜನರನ್ನ ಅಂಗೈನಲ್ಲಿ ತಲುಪುವಂತಹ ಒಂದು ಏನು ಒಂದು ಹಂತಕ್ಕೆ ನಾವು ಬಂದು ತಲುಪಿದೀವಿ ಅಂತ ಹೇಳ್ಬೋದು. ಸೊ ಇದೇ ರೀತಿಯಾಗಿ samastipur ದ ಸಿಂಗಿಯಾ ಘಾಟ್ನಲ್ಲಿ ಏನು ಆಚರಣೆ ನಡೆಯುತ್ತೆ ಅದು ಇಡೀ ವಿಶ್ವ ಮಟ್ಟದಲ್ಲಿ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ಜನ ಉಬ್ಬೇರಿಸುವಂತೆ ಆಗಿರುವಂತಹದ್ದು. ಸೊ ಈ ಒಂದು ಆಚರಣೆಯಲ್ಲಿ ಈ ಒಂದು ಆಚರಣೆಯನ್ನ ಈಗ ಕಾನೂನು ಬಾಹಿರ ಅಂತ ಮಾಡಿರುವಂತಹದನ್ನ ಸಾಕಷ್ಟು ಜನ ವಿರೋಧ ಕೂಡ ಮಾಡ್ತಾ ಇದ್ದಾರೆ. ನೀವೇನ್ ಹೇಳ್ತೀರಾ ಈ ಆಚರಣೆ ಬಗ್ಗೆ?
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.